He is a guide. He a personal guide and philosopher for me also. Not just in the professional sense, even in the personal sense. He has continuously guided us and that just shows his mammoth of experience and his knowledge. All in the Manaka Manaka ಅನ್ನೋರ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ ಒಬ್ಬ ಒಂದು ಕತೆ ಒಂದು ಕಥೆಯಲ್ಲಿ ಇಬ್ರು ಇಬ್ರು ಅದೇ ಊರಲ್ಲಿ ಬೆಳೀತಾರೆ ಅದೇ ಒಂದು ಶಾಲೆಯಲ್ಲಿ ಓದ್ತಾರೆ ಆದ್ರೆ ಒಬ್ಬ ಇಬ್ರು ಬೆಂಗಳೂರು ಹೋಗ್ತಾರೆ ಕಾಲೇಜ್ಗೆ ಇಬ್ರು ಅಂಡರ್ ಗ್ರಾಜುಯೇಷನ್ ಅಲ್ಲಿ ಇಬ್ರು ಬೆಂಗಳೂರಿಗೆ ಸೇರ್ಕೊಳ್ತಾರೆ ಅಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಇಬ್ರು ಓದೋದಕ್ಕೆ ಶುರು ಮಾಡ್ತಾನೆ ಎಲ್ಲಾ ಎಂಟೈರ್ ಜೀವನದಲ್ಲಿ ಇಬ್ರು ಕೂಡ ಒಳ್ಳೆ ಒಳ್ಳೆಯ ಒಂದು ಒಂದು ರೆಸ್ಪೆಕ್ಟಬಲ್ ಆಗಿ ಅವರ ಹಳ್ಳಿಯಲ್ಲಿ ಒಂದು ಹೆಸರು ಮಾಡ್ಕೊಂಡು ಹೋಗಿರ್ತಾನೆ ಕಾಲೇಜಿಗೆ ಹೋದ್ಮೇಲೆ ಒಬ್ಬ ಒಂದು ದಾನಿ ಹಿಡಿತಾನೆ ಕಮ್ಮಿ ಒಂದು ಆ ದಾರಿ ಏನು ಅಂದ್ರೆ ಒಬ್ಬ ಯಾರೋ ಒಬ್ಬ ಪಕ್ಕದಲ್ಲಿ ಬಾಯಲ್ಲಿ ಒಂದು ಸ್ವಲ್ಪ ಸಿಗ್ರೆಟ್ ಸೇರುವಂತ ಹೇಳಿ ಶುರು ಮಾಡಿದವನು ಸಿಗರೇಟ್ ಇಂದ ಗಾಂಜಾ ಗಾಂಜಾ ಇಂದ ಅಫೀಮು ಅಫೀಮ್ ಇಂದ ಹೋಗುತ್ತೆ ಇನ್ನೊಬ್ಬ ಅದೇ ಅದೇ ಕೊಡ್ತಾನೆ ನೀವು ತಗೊಳ್ಳಿ ಅಂತ ಕೆಲಸ ನೋಡ್ಕೊಂಡು ಹೋಗ್ತೀನಿ ಅಂತ ಎದ್ದು ಹೇಳ್ಬಹುದು ಯಾರು ಆ ದಿನ ಸಿಗರೇಟ್ ಶುರು ಮಾಡಿದ ಅವನು ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಕಣ್ಣನಾಗಿ ಬರ್ತಾನೆ ಯಾರು ಆ ಸಿಗರೇಟ್ ಬೇಡ ಈ ಗಾಂಜಾ ಬೇಡ ಅಂತ ಹೇಳ್ದ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಬರ್ತಾರೆ ಎಲ್ಲ ಒಂದೇ ಇದೆ ಅವ್ರಿಬ್ರು ಜೀವನದಲ್ಲಿ ಎಲ್ಲರೂ ಒಂದೇ ಇದೆ ಕೇವಲ ಆ ಒಂದು ಇನ್ಸಿಡೆಂಟ್ ಅಷ್ಟೇ ಬಿಟ್ಟು ಆ ಒಂದು ಇನ್ಸಿಡೆಂಟ್ ಅಲ್ಲಿ ಒಬ್ಬ ನನಗೆ ಸಿಗರೇಟ್ ಬೇಡ ಅಂತ ಅನ್ನ ಒಬ್ಬ ಆಯ್ತು ಕೊಡುವಂತ ಅಂತ ಅವರ ಜೀವನ ಹೆಂಗೆ ಚೇಂಜ್ ಆಗ್ತದೆ ಇದು ನೀವು ನಿಮಗೆ ಯಾಕೆ ಒಂದು ಎಕ್ಸಾಂಪಲ್ ತಗೊಳ್ತೀನಿ ಅಂದ್ರೆ ಇದು ಇವಾಗ ಕರೆಂಟ್ ನಾನೇನು ಹೇಳಿದ್ದು ಅವ್ನು ನಮ್ಮ ಶಿವಮೊಗ್ಗ ಈ ಶಿವಮೊಗ್ಗ ಕೋಟೆ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾನೆ ಅದೇ ಸ್ಟೇಷನ್ ಅಲ್ಲೇನು ಗಾಂಜಾ ಕೇಸಲ್ಲಿ ಅವನ್ನ ನಾವು ಇನ್ನೊಬ್ಬ ಒಳಗೆ ಹಾಕಿರೋದು ಸೊ ಇಟ್ ಇಸ್ ರಿಯಲ್ ಸ್ಟೋರಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ನಾವು ನಮ್ಮ ಒಂದು ಲೈನ್ ಆಫ್ ವರ್ಕ್ ಅಲ್ಲಿ ಕಂಟಿನ್ಯೂಸ್ ಪ್ರತಿ ದಿನ ನಾವು ನೋಡ್ತಾ ಇರ್ತೀವಿ ಈ ತರ ಒಂದು ಕತೆಗಳು ಅದಕ್ಕೋಸ್ಕರನೇ ನಾವು ಯಾವಾಗಲೇ ಒಂದು ಸ್ಕೂಲು ಶಾಲೆಗೆ ಕಾಲೇಜ್ಗೆ ಹೋದಾಗ ನಮ್ಮ ರಿಯಲ್ ಲೈಫ್ ಎಕ್ಸಾಂಪಲ್ಸ್ ಅನ್ನೇ ನಾವು ಕೊಟ್ಟುಕೊಟ್ಟು ಎಕ್ಸ್ಪ್ಲನೇಷನ್ ಕೊಡ್ತೀವಿ ನಾವು ಬೇರೆ ಏನು ಕಟ್ಟೋಕತೆ ಹೇಳೋ ಅವಶ್ಯಕತೆ ನಮ್ಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರತಿ ದಿನ ಎಲ್ಲ ರೀತಿಯ ವಿಚಾರಗಳನ್ನು ಒಳ್ಳೇದು ಕೆಟ್ಟದು ಪ್ರತಿ ಒಂದು ನೋಡ್ತೀವಿ ಅದಕ್ಕೋಸ್ಕರನೇ ಅದನ್ನ ನಾವು ಇಟ್ಕೊಂಡು ನಿಮಗೆ ಒಂದು ಉದಾಹರಣೆಯ ಮೂಲಕ ನಿಮಗೆ ತಿಳುವಳಿಕೆಯನ್ನ ನೀಡೋದಕ್ಕೆ ಇಷ್ಟಪಡ್ತೀವಿ ಯಾಕೆ ಈ ಒಂದು ಗಾಂಜಾ ಮತ್ತೆ ಈ ಒಂದು ಸಿಗರೇಟು ಅಥವಾ ಆಲ್ಕೋಹಾಲ್ ಯಾಕೆ ನಾವು ಅದರಿಂದ ದೂರ ಇದೀವಿ ಅಂತೀವಿ ಅಂದ್ರೆ ಅಡಿಕ್ಟಿವ್ ಅದು ಒನ್ ಸರ್ತಿ ಶುರು ಮಾಡಿದ್ರೆ ನಿಮಗೆ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ ನೀವು ಎಷ್ಟೇ ಕಷ್ಟಪಟ್ಟರು ಅದರಿಂದ ಆಚೆ ಬರೋದಕ್ಕೆ ಆಗೋದಿಲ್ಲ ಅದನ್ನ ಇವಾಗ ಅದನ್ನ ಸೇವನೆ ಮಾಡಬೇಕು ಅಂದ್ರೆ ಅದು ಫ್ರೀಯಾಗಿ ಯಾರು ಕೊಡೋದಿಲ್ಲ ನಿಮಗೆ ಬೇಕು ನಮ್ಮ ಸ್ಟೂಡೆಂಟ್ಸ್ ಯಾರು ದುಡಿಯೋದಿಲ್ಲ ಅವ್ರ ಅವಾಗ ಏನ್ ಮಾಡ್ತಾರೆ ತಂದೆ ತಾಯಿ ಅಂದ್ರೆ ಧೃಡ್ ಕರೆಯೋಕೆ ಶುರು ಮಾಡ್ತಾರೆ ಅವರಿಗೆ ಗೊತ್ತಿಲ್ಲದಲ್ಲೇ ತಾಯಿ ಪರ್ಸಿಂದ ತಂದೆ ಜೇಬಿಂದ ಧೃಡ್ ಕದೀತಾರೆ ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ ಅವ್ರ ಆ ದಶೆ ಒಂದು ತಲೆಯಲ್ಲಿ ಅದೇ ಇರುತ್ತೆ ಅವ್ರಿಗೆ ಒಂದಿನ ಅವರು ತಂದೆ ತಾಯಿ ಹತ್ರ ಕದೀತಾರೆ ನೆಕ್ಸ್ಟ್ ದಿನ ಅವರು ಅದನ್ನ ಬಿಟ್ಟು ಬೇರೆ ಯಾರು ಅದನ್ನು ಕದಿಯೋದನ್ನ ಶುರು ಮಾಡ್ಕೊಳ್ತಾರೆ ಬಿಕಾಸ್ ದಟ್ ಅಡಿಕ್ಷನ್ ಹ್ಯಾಸ್ ಟು ಬಿ ಸ್ಯಾಟಿಸ್ಫೈಡ್ ಅವರಿಗೆ ಬೇರೆ ದಾರಿ ಇಲ್ಲ ಯಾವಾಗ ಅವರು ಈ ಶುರು ಮಾಡ್ತಾರೆ ಹತ್ರ ಸಿಗಾಕೊಂಡು ನಮ್ಮ ಸ್ಟೇಷನ್ಗೆ ನೀವು ಈ ಸಣ್ಣ ಪುಟ್ಟ ವಿಚಾರಗಳನ್ನ ಎಷ್ಟು ಸೂಕ್ಷ್ಮವಾಗಿ ಅವಾಯ್ಡ್ ಮಾಡ್ತಿರೋ ಎಷ್ಟು ಜಾಗೃತರಾಗಿ ನೀವು ಇರ್ತಿರೋ ಅಷ್ಟು ನಿಮ್ಮ ಜೀವನಕ್ಕೆ ಒಳ್ಳೇದು ಇದು ಕೇವಲ ನಾನು ಅವರ ತಂದೆ ತಾಯಿಯವರ ಬಗ್ಗೆ ಒಂದು ಹೇಳಿದೆ ಇನ್ನೊಂದು ಅವ್ರ ಹೆಲ್ತ್ ಎಫೆಕ್ಟ್ಸ್ ನೀವು ಯಾರೇ ಒಬ್ಬರು ಗಾಂಜಾ ಓಡಿಯವರನ್ನ ನೋಡಿರಬಹುದು ಯಾರೇ ಒಬ್ಬರು ಆಲ್ಕೋಹಾಲಿಕ್ ಅಂತ ನೋಡಿರಬಹುದು ಅವರ ಕಣ್ಣೆಲ್ಲ ಫುಲ್ ಕೆಂಪಾಗಿ ಇರುತ್ತೆ ಅವರು ತುಂಬಾ ತೆಳ್ಳಗಿ ಇರ್ತಾರೆ ಅವರು ಡೆಲ್ ನಾಟ್ ಬಿ ಎಬಲ್ ಟು ಗ್ರ್ಯಾಸ್ ವಾಟ್ ᱮವರ್ ವಿ ಟೆಲ್ ದೇ ವಿ ಇನ್ देयर ओन स्वीट ವರ್ಲ್ಡ್ ಅವರಿಗೆ ಊಟ ಆಗೋದಿಲ್ಲ ಅವರಿಗೆ ಹೆಲ್ತ್ ಇಶ್ಯೂ ಶುರುವಾಗುತ್ತೆ ಅವರ ಬ್ಲಡ್ ಕಣಿಕಟ್ಸ್ ಕಮ್ಮಿ ಆಗುತ್ತೆ RBC ಕೌಂಟ್ ಕಮ್ಮಿ ಆಗುತ್ತೆ ಅಂಡ್ ದೇ ವಿಲ್ ಹ್ಯಾವ್ ಟು ಫೇಸ್ ಸಿವಿಯರ್ ಇಶ್ಯೂಸ್ ಆಸ್ ಅಲಿ ಆಸ್ 30 35 ಇಯರ್ಸ್ ಮೂವತ್ತು ಮೂವತ್ತೈದು ವರ್ಷಕ್ಕೇನೆ ಅವ್ರಿಗೆ ಹಿಂತಿರೋ ಕಾಯಿಲೆಗಳೆಲ್ಲ ಬರುತ್ತೆ ಸೊ ನಾವು ಯಾಕೆ ನಿಮಗೆಲ್ಲ ಇದರಿಂದ ದೂರ ಇರಿ ಅಂತ ಹೇಳ್ತೀವಿ ಅಂದ್ರೆ ಅದನ್ನ ನೀವು ಶುರು ಮಾಡಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಯೋಚನೆ ಇರೋದು ಯಾವಾಗ ನೀವು ಶುರು ಮಾಡ್ತೀರಾ ನಿಮಗೆ ಎಲ್ಲರಿಗೂ ಏನೋ ಒಂದು ಸಾಧನೆ ಮಾಡಬೇಕು ಅಂತಾನೆ ಇರುತ್ತೆ ಒಲಿಂಪಸ್ ಮಾಡ್ಕೋಚಿ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತಾನೆ ಇರ್ತೀವಿ ಆದ್ರೆ ಈ ಒಂದು ದಶೆಯನ್ನ ನಾವು ತಗೊಂಡಾಗ ಆ ಸಾಧನೆ ಅನ್ನೋ ಒಂದು ಕನಸು ಅಲ್ಲೇ ನಿಟ್ಟಿಗೆ ಚೂರು ಚೂರು ಹಾಕೊಂಡು ಹೋಗುತ್ತೆ ನಮ್ಮ ಕಾನ್ಸಂಟ್ರೇಷನ್ ನಮ್ಮ ಡಿಟರ್ಮಿನೇಷನ್ ಏನು ಇರೋದಿಲ್ಲ ನಾವು ಸಾಧನೆಯನ್ನ ಮಾಡಬೇಕು ಅಂತ ಇದ್ರೆ ಪ್ರಥಮವಾಗಿ ಮಾಡಬೇಕಾಗಿರೋದು ಈ ಏನು ಮಾದಕ ವಸ್ತುಗಳಿಂದ ದೂರ ಇರೋದು ನಾವು ಅದನ್ನ ಮಾಡಿದ್ರೆ ಆಟೋಮ್ಯಾಟಿಕಲಿ ಆಟೋ ಪರ್ಸೆಂಟ್ ನೀವು ಇಲ್ಲಿ ಕುತ್ಕೊಂಡಿರೋರೆಲ್ಲರನ್ನ ನೋಡ್ಬೋದು ಐ ಕ್ಯಾನ್ ಅಶೋರ್ ಯು ಆಲ್ ಆಫ್ ಅಸ್ ಆರ್ ಅನ್ ಎಕ್ಸಾಂಪಲ್ ಫಾರ್ ಇಟ್ ನಾವು ಯಾರಾದರೂ ಏನಾದರೂ ಆ ನಮ್ಮ ಕಾಲೇಜ್ ಟೈಮ್ ಅಲ್ಲಿ ಒಂದು ಬೇರೆ ದಾರಿಯನ್ನು ಹಿಡಿದಿದ್ರೆ ಇವತ್ತು ಇಲ್ಲಿ ಕುತ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಸೊ ಲೆಟ್ ಇಸ್ ಬಿ ಅ ಲೆಸನ್ ಫಾರ್ ಆಲ್ ಆಫ್ ಯು ನಿಮಗೆ ಯಾವಾಗಾದರೂ ಏನಾದರೂ ಏನಾದ್ರು ಯಾಕಂದ್ರೆ ಖಂಡಿತವಾಗಿಯೂ ನಿಮಿಗೆ ಬೇಡ ಅಂದ್ರೆ ಬೇರೆ ಯಾರು ಬರ್ಬಿಟ್ಟು ನಿಮಗೆ ತೊಗೊಳ ತಗೋ ಮಾಟನಾಗಿರ್ತಾರೆ ಏನೂ ಆಗೋದಿಲ್ಲ ಈ ಥರ ನಾನು ಹೇಳೋರು ತುಂಬ ಜನ ಇರ್ತಾರೆ ಅವರೆಲ್ಲ ನಿಮ್ಮನ್ನ ಕಾಲಿಡಿಯೋರು ಅಷ್ಟೇ ಹೊಟ್ಟು ನಿಮಗೆ ಏನೋ ಜೀವನದಲ್ಲಿ ಅಂತ ಅವರು ಬಯಸೋರಲ್ಲ ಸೊ ಯಾರೇ ಈ ಥರ ಬಂದು ನಿಮಗೆ ಯಾವುದೇ ಒಂದು ವಸ್ತುವನ್ನ ಕೊಟ್ಟು ದಯವಿಟ್ಟು ಸ್ವೀಕಾರ ಮಾಡಿ ನಿಮಗೆ ಏನಾದರೂ ಡೌಟ್ ಇತ್ತು ಆದರೆ ಒಂದ್ ಎರಡು ನಿಮಿಷ ನಿಮ್ಮ ತಾಯಿ ಅದಕ್ಕೆ ಓಕೆ ಅಂತ ಹೇಳಿ ಯೋಚನೆ ಮಾಡಿ ನಿಮ್ಗೆ ಏನಾದರೂ ಆಯ್ತಪ್ಪ ನನ್ನ ತಾಯಿ ಇದಕ್ಕೆ ಓಕೆ ಕೊಡ್ತಾಳೆ ಅಂತ ಇದ್ರೆ ಖಂಡಿತವಾಗ್ಲೂ ಉಂಟು ಯಾಕಂದ್ರೆ ತಾಯಿ ಯಾವತ್ತು ಈ ತರ ವಿಚಾರಕ್ಕೆ ಬೇಡ ಅಂತ ಆದ್ರೆ ಯಾವ್ದಾದ್ರು ಒಬ್ಬರು ಪುಸ್ತಕ ಕೊಟ್ಟರೆ ತಗೋ ಅಂತ ಯಾರ ತಾಯಿ ಏನಾದ್ರು ಬೇಡ ಅಂತಾರೆ ನಿಮ್ಗೆ ಇಲ್ಲ ಪುಸ್ತಕ ತಗೊಳ್ಳಿ ಅಂತಾನೆ ಹೇಳ್ತಾರೆ ಆಮೇಲೆ ಯಾರಾದ್ರೂ ಒಬ್ರು ಬಂದ್ಬಿಟ್ಟು ಸಿಗರೇಟ್ ಕೊಟ್ಟಾಗ ತಾಯಿ ತಗೋ ಅಂತ ಹೇಳ್ತಾರ ಸಾಧ್ಯತೆ ಇಲ್ಲ ಸೊ ಇದನ್ನ ನಾನು ಯಾವಾಗಲೂ ವೆರಿ ಸಿಂಪಲ್ ಒಂದು ಫಾರ್ಮುಲಾ ಕೊಡ್ತೀನಿ ನಿಮಗೆ ಏನಾದರೂ ಡೌಟ್ ಇದ್ದಾರ ಇಫ್ ಯು ಹ್ಯಾವ್ ನೆನಿ ಡೌಟ್ ಇದ್ರ ನಾನು ಮಾಡಬೇಕಾ ಮಾಡಬಾರ್ದ ನಿಮ್ಮ ತಾಯಿಯವರು ಏನು ಹೇಳ್ತಿದ್ರು ನೀವು ಅಥವಾ ನಿಮ್ಮ ತಂದೆಯವರು ಏನು ಹೇಳ್ತಾರೆ ಅದನ್ನು ಒಂದು ನಿಮಿಷ ಯೋಚನೆ ಮಾಡಿದ್ದೀನಿ ಇಫ್ ಇಟ್ ಈಸ್ ಗೋಯಿಂಗ್ ಟು ಬಿ ಅಪ್ರೂವ್ಡ್ ಬೈ ಬೋತ್ ಯರ್ ಪೇರೆಂಟ್ಸ್ ಅಪ್ಪ ಅಮ್ಮ ಇದ್ರು ಆಯ್ತು ಅಂತ ಅವರು ಹೇಳ್ತಾರೆ ಅನಿಸಿದ್ರೆ ನಿಮಗೆ ಖಂಡಿತವಾಗಿ ಒಂದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗಿತ್ತು ಆದರೆ ನಿಮಗೆ ತಂದೆ ತಾಯಿ ಬೇಡ ಅಂತ ಹೇಳ್ತಾರೆ ಅಂದರೆ ಯಾವುದೇ ಕಾರಣಕ್ಕೂ

ಪ್ರತಿ ಬಾರಿಯ ನಾನು ಎಲ್ಲೇ ಹೋದರೂ ಈ ಒಂದು ವಿಚಾರದ ಬಗ್ಗೆ ಹೇಳ್ತೇನೆ ತಂದೆ ತಾಯಿಯವ್ರ ಬಗ್ಗೆ ಹೇಳಿ ಹೇಳ್ತೇನೆ ಯಾಕಂದ್ರೆ ಮಕ್ಕಳಿಗೆ ಈ ಇವಾಗ ನಮಗೆ ಗೊತ್ತಾಗೋದಿಲ್ಲ ತಂದೆ ತಾಯಿಯವರು ಅವ್ರ ಅವರು ಏನು ಧ್ಯೇಯ ಅವರ ಆಶಯ ಅವ್ರು ಯಾಕೆ ಎಷ್ಟು ಕಷ್ಟಪಡ್ತಾರೆ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಇದಾರೆ ಅಂತ ನಮಗೆ ಗೊತ್ತಿರೋದಿಲ್ಲ ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅವರು ತೋರಿಸೋದು ಇಲ್ಲ ಆದ್ರೆ ನಾವು ಹೋಗ್ತಾ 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 ನಂತರ ಅರ್ಥ ಆಗುತ್ತೆ ನನಗೆ ನಿಲ್ವಾಗ ನನಗೆ ಅರ್ಥ ಆಗಿರಲಿಲ್ಲ ಇವಾಗ ನಮಗೆ ಅರ್ಥ ಆಗ್ತಾ ಇದೆ ನಮ್ಮ ತಂದೆ ತಾಯಿಯವರು ಎಷ್ಟು ತ್ಯಾಗವನ್ನ ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ ಅಂತ ಅದಕ್ಕೋಸ್ಕರನೇ ನೀವು ಕೂಡ ಅದನ್ನ ಯಾವತ್ತೂ ಮರಿಬೇಕು ಆದಷ್ಟು ನಿಮ್ಮ ಜೀವನದಲ್ಲಿ ಏನೇ ಒಂದು ಡೌಟ್ ಬಂದ್ರು ನಿಮ್ಮ ತಂದೆ ತಾಯಿಯವರ ಬಗ್ಗೆ ಒಂದು ಎರಡು ನಿಮಿಷ ಯೋಚನೆ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮಗೆ ಅದು ಉದ್ರಾ ಸಿಗುತ್ತೆ ನಿಮ್ಮ ಇಶ್ಯೂನು ಸಾಲ್ವ್ ಆಗುತ್ತೆ a of because everybody do not get an opportunity to study in a good school or college. the main advantage of studying in a good school or college is opportunities. you have an opportunity to learn good communication. you have excellent teachers. You have people from all walks of life who will come and speak to you regarding different issues. This is not available everywhere. So please make use of this opportunity. Everyone will get the opportunity. You will get this opportunity. In the world of science, you will get the opportunity to do something. You will get a sponge. A sponge. You will you know, who na? Adair Institute. Yeah, yeah. We have information in that. So, all of them help So, kindly make sure that you absorb everything that is available around you, that is told to you, that is instructed to you. If you are definitely you will do extremely well in your life. फॉलो यू प्लीज प्लान अटिस प्रजे मदल आमरे वन युडिसव्रिथिंग फॉलो इॉट अटिस नथिंग वि सो अदर यार ಒಳ್ಳೆಯ ಪ್ರಜೆ ಅಂತ ನಿಮಗೆ ಒಂದು ಡೌಟ್ ಇದ್ರೆ ನಮ್ಮ ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ ನಿಮಗೆ ಯಾವಾಗಾರು ಟೈಮ್ ಇದ್ದಾಗ ಆಲ್ಸೋ ವುಡ್ ರಿಕ್ವೆಸ್ಟ್ ನಮ್ಮ ಶಿಕ್ಷಕರಿಗೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ ಫಂಡಮೆಂಟಲ್ ಡ್ಯೂಟೀಸ್ ನ ಯಾವಾಗಾದ್ರೂ ಒಂದ್ಸತಿ ಮಕ್ಕಳಿಗೆ ಹೇಳ್ಕೊಡೋ ವ್ಯವಸ್ಥೆ ಮಾಡಿ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ರು ಮಾತಾಡ್ತೀವಿ ಎಲ್ರು ಕೇಳ್ಕೊಳ್ತೀವಿ ಆದರೆ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಮಾತೊಡ್ತೀವಿ ನಾವು ದಯವಿಟ್ಟು ಅದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡಿ ಒಳ್ಳೆಯ ಪ್ರಜೆ ಯಾರು ಅಂತ ಕೇಳಿದ್ರೆ ಯಾರು ನಮ್ಮ ಫಂಡಮೆಂಟಲ್ ರೈಟ್ಸ್ ಡ್ಯೂಟೀಸ್ನ ಟು ದ ಲೆಟರ್ ಆ್ಯಂಡ್ ಸ್ಪಿರಿಟ್ ಫಾಲೋ ಮಾಡ್ತಾರೆ ದೇ ಆರ್ ಅ ಗುಡ್ ಸಿಟಿಸನ್ ದೇ ಆರ್ ಅ ಅಡರ್ನ್ ಸಿಟಿಸನ್ ದೇ ವಿ ಲೀಡ್ ದ ಕಂಟ್ರಿ ಇನ್ ದ ಫ್ಯೂಚರ್ ಸೊ ಇದನ್ನ ನೀವು ದಯವಿಟ್ಟು ಒಳ್ಳೆಯ ಪ್ರಜೆ ಯಾವಾಗಲೂ ಒಳ್ಳೆಯ ಪ್ರಜೆ ಆಗಿ ನಿಮ್ಮ ಒಂದು ಹಳ್ಳಿ ನಿಮ್ಮ ಊರು ನಿಮ್ಮ ರಾಜ್ಯ ನಿಮ್ಮ ರಾಷ್ಟ್ರಕ್ಕೆ ಒಂದು ಉನ್ನತವಾದ ಹೆಸರನ್ನ ನೀವು ಕರಿ ತಲು ಅಂತ ಹೇಳ್ತಾ ನಾವೆಲ್ಲರನ್ನೂ ಯಾಕೆ ನಮ್ಮ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರು ಇಟ್ಕೊತೀವಿ ನಾವು ಒಂದು ನಮ್ಮ ಎಲ್ಲರ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರು ಕೂಡ ಇಟ್ಕೊಳ್ತೀವಿ ಯಾಕೆ ಅಂದ್ರೆ ಮುಂದೊಂದು ದಿನ ನಾವು ಏನಾದರೂ ಸಾಧನೆ ಮಾಡಿದಾಗ ಆ ಹಳ್ಳಿಯು ಆ ಒಂದು ಮಟ್ಟಕ್ಕೆ ಬೆಳೀರಿ ಅಂತ ಅದನ್ನ ಅದಕ್ಕೋಸ್ಕರನೇ ನಮ್ಮ ತಂದೆ ತಾಯಿಯವರೆಲ್ಲ ನಮ್ಮ ಹೆಸರುಗಳಲ್ಲಿ ನಮ್ಮ ಹಳ್ಳಿ ಹೆಸರು ಇಟ್ಟಿರ್ತಾರೆ ಫಸ್ಟ್ ನಮ್ಮ ಫ್ಯಾಮಿಲಿ ನೇಮ್ ಇರುತ್ತೆ ನಮ್ಮ ಹಳ್ಳಿ ಹೆಸರು ಇರುತ್ತೆ ಯಾಕೆ ಅಂದ್ರೆ ಒಂದು ಮುಂದೆ ಒಂದು ದಿನ ನಾವು ಯಾವಾಗ ಸಾಧನೆಯನ್ನ ಮಾಡ್ತೀವಿ ಹಳ್ಳಿ ಕೂಡ ಅದೇ ಮಟ್ಟಕ್ಕೆ ಒಂದು ಸಾಧನೆಯ ಹೆಮ್ಮೆಯನ್ನ ಏರಿ ಅಂತ ಆ ಹೆಸರನ್ನ ಇಟ್ಕೊಂಡಿರ್ತೀವಿ ದಯವಿಟ್ಟು ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ಒಂದು ಸಾಧನೆಯ ಜೊತೆಗೆ ನಿಮ್ಮ ಹಳ್ಳಿಯ ಹೆಸರು ನಿಮ್ಮ ತಂದೆ ತಾಯಿಯ ಹೆಸರು ಮತ್ತೆ ನಿಮ್ಮ ಪೂರ್ವಜರ ಹೆಸರನ್ನು ಕೂಡ ನೀವು ಉತ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಅಂತಿಮವಾಗಿ ನಾನು ನಿಮ್ಮ ಜೊತೆ ಒಂದು ಎಕ್ಸಸೈಸ್ ಅನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ನನ್ನ ಜೊತೆ ಓಕೆ ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಕಳ್ಬ ಆಯ್ತಾ ಓಕೆನಾ ನಾನು ಕೇಳಿಸ್ತಾ ಇಲ್ಲ ಓಕೆ ಇವಾಗ ಎಲ್ಲರೂ ಎಲ್ಲರಿಗೂ ತಂದೆ ತಾಯಿ ಮೇಲೆ ಪ್ರೀತಿದೆಯಾ ಆಲ್ ರೈಟ್ ಕೈ ತಿಂದಲೇ तो यार यार ताई मिले मिले यस वेरी गुड टीलर कई क्वेश्चन वेरी क्वेश्चन यार यार तुम्हारे हाँ टू वीलर ओड्स नोड़ இஷ்டே ஜனக்கு தந்தை தாயிங்க பிரீத்தி பிரீத்தாயில பிரீத்தோ அந்த அவங்க காரணம் மனையின் ஆச்சை கழிவு தந்தை தாயி பிரீத்தி அந்த ಅವರು ಹೆಲ್ಮೆಟ್ ಹಾಕೊಂಡು ಹೋಗ ನೀವು ಭಯ ಮಾಡಬೇಕು ಇಲ್ಲ ಅಂದ್ರೆ ಪ್ರೀತಿ ಇಲ್ಲ ತಾಯಿ ಯಾಕಂದ್ರೆ ಅವರಿಗೆ ದಿಟಾ ಪ್ರೊಟೆಕ್ಷನ್ ಆಕ್ಸಿಡೆಂಟ್ ಎಲ್ಲಿ ನಮಗೆ ಹೇಳಿ ಬರೋದಿಲ್ಲ ಆದ್ರೆ ನಾವು ಪ್ರತಿದಿನ ಜಾಗೃತರಾಗಿರ್ಬೇಕು ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ದಯವಿಟ್ಟು ಅವರಿಗೆ ಹೆಲ್ಮೆಟ್ ಹಾಕಿಸಿ ಮನೆಯಲ್ಲಿ ಆಚಿ ನೀವೆಲ್ಲ ಇನ್ನು ಸೆವೆಂಟೀನ್ ಏಯ್ಟೀನ್ ಇಯರ್ಸ್ಟಾರ್ಟಿಂಗ್ ನಿಮ್ಗೆ ಹೇಳ್ತಾ ಇಲ್ಲ ಇಲ್ಲಾಂದ್ರೆ ನೀವು ಹೆಲ್ಮೆಟ್ ಹಾಕೊಂಡೆ ಆಚೆ ಹೋಗ್ಬೇಕಿತ್ತು ಡಿಗ್ರಿ ಕಾಲೇಜ್ ಹೋದ್ರೆ ಅದನ್ನ ಹೇಳ್ತೀನಿ ಅಂತ ಹೇಳಿದ್ರು ಅದಕ್ಕೆ ನಿಮಗೆ ಹೇಳ್ತಾ ಯಾವಾಗ್ಲೂ ಟೂ ವೀಲರ್ ಹಾಕೊಂಡು ಹೋಗ್ಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡೆ ಹೋಗ್ಬೇಕು ನಿಮಗೆ ನಿಮ್ಮ ತಂದೆ ತಾಯಿ ಖರೀದಿ ಇದ್ರೆ ಇವತ್ತಿಂದ ಇವತ್ತಿಂದ ಯಾವುದೇ ಕಾರಣಕ್ಕೂ ಅವರು ಹೆಲ್ಮೆಟ್ ಹಾಕಿದ್ರೆ ಆಚೆ ಹೋಗ್ತಾರೆ ಯಾರಾದರೂ ದೊಡ್ಡವರು ಹಿರಿಯರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಅವ್ರನ್ನ ಸ್ಟೇಷನ್ ಕಸದಲ್ಲೇ ನಿಮೊಂದು ಸ್ಟೇಷನ್ ಅಮಾಡಿಯ ಸ್ಕೂಲ್ ಅಂತ ಏನಾದ್ರು ಗೊತ್ತಾಯ್ತು ಅಂದ್ರೆ ನಿಮ್ಮ ತಂದೆ ತಾಯಿ ಜೊತೆ ನಾನು ನಿಮ್ಮನ್ನು ಸ್ಟೇಷನ್ ಕಳಿಸ್ತೀನಿ ಯಾಕಂದ್ರೆ ಆ ನಿಮ್ಮ ಮೇಲೆ ಕೆಸಾ ನಾನು ನಿಮ್ ತಂದೆ ತಾಯಿ ಅವ್ರ ಮೇಲೆ ಹಾಕೋದಿಲ್ಲ ಯಾಕಂದ್ರೆ ನೋಡಿ ಆಕ್ಸಿಡೆಂಟು ಹೇಳಿ ಕೇಳಿ ಬರೋದಿಲ್ಲ ಅದಕ್ಕೋಸ್ಕರನೇ ನಾವು ನಮ್ಮ ಸುರಕ್ಷತೆಯನ್ನ ನೋಡ್ಕೋಬೇಕು ನಮ್ಗೆ ಯಾರ್ಯಾರ ಮೇಲೆ ಪ್ರೀತಿ ಇದೆ ಅವರ ಸುರಕ್ಷತೆಯನ್ನ ನೋಡ್ಕೋಬೇಕು ದಯವಿಟ್ಟು ನಾವು ಫೈನ್ ಹಾಕಿಸಿ ಹೆಲ್ಮೆಟ್ ಹಾಕಿಸ್ಬೋದು ಆದ್ರೆ ದಟ್ ಈಸ್ ನಾಟ್ ದ ಪಾಯಿಂಟ್ ದ ಪಾಯಿಂಟ್ ಈಸ್ ಟು ಎನ್ಶೋರ್ ಸೇಫ್ಟಿ ಆಫ್ ಅ ಲವ್ಡ್ ಒನ್ ನಮಗೆ ಮೇಲೆ ಪ್ರೀತಿ ಇದೆ ಅವರಿಗೆ ಫಸ್ಟ್ ನಾವು ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತಾನೆ ಹೇಳ್ಬೇಕು ಅದಕ್ಕೆ ನಿಮ್ಮ ತಂದೆ ತಾಯಿಯವರಿಗೆ ಇವತ್ತಿನ ಈ ಒಂದು ಮಾತನ್ನ ನೀವು ಖಂಡಿತವಾಗಿ ಹೇಳೇ ಹೇಳ್ತೀರಾ ಅಂತ ಒಂದು ಭರವಸೆಯ ನೀವೆಲ್ಲರಿಗೂ ಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಹೃದ್ದೆಗೆ ಹೋಗಿ ಒಂದು ಉತ್ತಮವಾದ ಕೃಷಿಯನ್ನ ಹಾಕಿ ನಮ್ಮ ಹುಡುಬಾಗ್ಲ ಹೆಸರಿಂದ ನೀವೆಲ್ಲರೂ ಒಂದು ಉದಯ ಮಾಡಲಿ ಅಂತ ಹೇಳ್ತಾ ಈ ದಿನ ನನಗೆ ಇಲ್ಲಿ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ